ಭೂಮಿಯನ್ನು ಕಳೆದುಕೊಂಡ ರೈತರಿಗೆ ನ್ಯಾಯ ದೊರಕಬೇಕು ಎಂಬ ಉದ್ದೇಶದಿಂದ ಭೂಸ್ವಾಧೀನಗೊಂಡ ರೈತರಿಗೆ ಶೇಕಡಾ ಐವತ್ತರಷ್ಟು ಹೆಚ್ಚುವರಿ ಪರಿಹಾರವನ್ನು ತಕ್ಷಣ ಒದಗಿಸಬೇಕೆಂದು ಆಗ್ರಹಿಸಿ ಕರ್ನಾಟಕ ರಕ್ಷಣಾ ವೇದಿಕೆಯ ವತಿಯಿಂದ ಇಂದು ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಲಾಯಿತು ಸರ್ಕಾರದ ವಿವಿಧ ಅಭಿವೃದ್ಧಿ ಯೋಜನೆಗಳು ಕೈಗಾರಿಕಾ ವಿಸ್ತರಣೆ ಹಲವು ಉದ್ದೇಶಗಳಿಗೆ ರೈತರ ಅಮೂಲ್ಯ ಭೂಮಿಯನ್ನು ಸ್ವಾಧೀನಪಡಿಸಿಕೊಳ್ಳಲಾಗುತ್ತಿದೆ ಆದರೆ ಭೂಮಿಯನ್ನು ಕಳೆದುಕೊಂಡ ರೈತರಿಗೆ ನೀಡಲಾಗುತ್ತಿರುವ ಪರಿಹಾರವು ಜೀವನ ನಿರ್ವಹಣೆಗೆ ಸಾಕಾಗುವುದಿಲ್ಲ ಇದರಿಂದ ರೈತರು ಆರ್ಥಿಕ ಸಂಕಷ್ಟಕ್ಕೆ ಸಿಲುಕುತ್ತಿದ್ದಾರೆ ಎಂದು ಕರ್ನಾಟಕ ರಕ್ಷಣಾ ವೇದಿಕೆ ಮುಖಂಡರು ಆತಂಕ ವ್ಯಕ್ತಪಡಿಸಿದರು ಭೂಮಿ ರೈತನ ಬದುಕಿನ ಮೂಲವಾಗಿದ್ದು ಭೂಮಿ ಕಳೆದುಕೊಂಡರೆ ರೈತನ ಜೀವನವೇ ಅಸ್ತವ್ಯಸ್ತವಾಗುತ್ತದೆ ಆದ್ದರಿಂದ ಸರ್ಕಾರ ರೈತರ ಪರವಾಗಿ ನಿಂತು ಕನಿಷ್ಠ ಶೇಕಡಾ ಐವತ್ತರಷ್ಟು ಹೆಚ್ಚುವರಿ ಪರಿಹಾರ ನೀಡುವ ಮೂಲಕ ರೈತರ ಭವಿಷ್ಯವನ್ನು ರಕ್ಷಿಸಬೇಕೆಂದು ಮನವಿಯಲ್ಲಿ ಒತ್ತಾಯಿಸಲಾಗಿದೆ ಈ ಸಂದರ್ಭದಲ್ಲಿ ಮಾತನಾಡಿದ ಕರ್ನಾಟಕ ರಕ್ಷಣಾ ವೇದಿಕೆ ಜಿಲ್ಲಾ ಮುಖಂಡರು ರೈತರು ತಮ್ಮ ಭೂಮಿಯನ್ನು ದೇಶದ ಅಭಿವೃದ್ಧಿಗಾಗಿ ತ್ಯಾಗ ಮಾಡುತ್ತಿದ್ದಾರೆ ಆದರೆ ಅವರಿಗೆ ನ್ಯಾಯಸಮ್ಮತ ಪರಿಹಾರ ಸಿಗದೆ ಹೋದರೆ ಇದು ಅನ್ಯಾಯ ಸರ್ಕಾರ ತಕ್ಷಣ ಸ್ಪಂದಿಸಿ ರೈತರ ಬೇಡಿಕೆಯನ್ನು ಈಡೇರಿಸಬೇಕು ಎಂದು ಹೇಳಿದರು ಮನವಿ ಸ್ವೀಕರಿಸಿದ ಜಿಲ್ಲಾಧಿಕಾರಿಗಳು ವಿಷಯವನ್ನು ಪರಿಶೀಲಿಸಿ ಸರ್ಕಾರದ ಗಮನಕ್ಕೆ ತರಲಾಗುವುದು ಎಂದು ಭರವಸೆ ನೀಡಿದರು ಈ ಮನವಿ ಸಲ್ಲಿಕೆ ಸಂದರ್ಭದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆಯ ಜಿಲ್ಲಾ ಹಾಗೂ ತಾಲೂಕು ಮಟ್ಟದ ಪದಾಧಿಕಾರಿಗಳು ಕಾರ್ಯಕರ್ತರು ಹಾಗೂ ಭೂಮಿ ಕಳೆದುಕೊಂಡ ರೈತರು ಉಪಸ್ಥಿತರಿದ್ದರು ಇವತ್ತಿನ ದಿನ ವಿಜಯಪುರ ಜಿಲ್ಲೆಯಲ್ಲಿ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಶೆಟ್ಟಿಬರ ಜಿಲ್ಲಾ ಘಟಕದಿಂದ ರಾಜ್ಯ ಘಟಕದಿಂದ ಮತ್ತು ಎಲ್ಲ ನಮ್ಮ ರೈತ ಸಮುದಾಯದಿಂದ ಇವತ್ತು ನಾವು ಮನವಿ ಮಾಡಿ ಮಾಡಿದ್ದು ಈ ಮನವಿ ವಿಚಾರ ಇಷ್ಟೇ ಕೃಷ್ಣಾ ನದಿಯ ಹಿನ್ನೀರಿನಿಂದ ಕಾವಲಿಗೆ ಭೂಮಿ ಕೆನಾಲ್ ಭೂಮಿಯನ್ನು ಕಳ್ಕೊಂಡಿರ್ತಕ್ಕಂಥ ರೈತರಿಗೆ ಪರಿಹಾರವನ್ನು ಒದಗಿಸುವಲ್ಲಿ ಸರ್ಕಾರ ಆಗಲಿ ಜನಪ್ರತಿನಿಧಿಗಳಾಗಲಿ ಯಾವುದೇ ರೀತಿ ಮುತ್ವಜ್ಜಿ ವಹಿಸಿ ಮಾಡಿಲ್ಲ ಯಾಕೋ ಈ ವಿಚಾರವನ್ನು ಹೇಳಬೇಕಂದ್ರೆ ಸ್ಪಷ್ಟಪಡಿಸ್ಬೇಕಂದ್ರೆ ಬಸವನ ಬಾಗೇವಾಡಿ ಮತಕ್ಷೇತ್ರದಿಂದ ಶುರುವಾಗುವಂಥ ಈ ಕಾಲುವೆ ಮುಖ್ಯವಾಗಿ ಕಾವಲಿಗಳ ಪ್ರಾರಂಭವಾಗುವುದು ಬಸವನ ಬಾಗೇವಾಡಿ ಮತಕ್ಷೇತ್ರದಿಂದ ಅಲ್ಲಿರ್ತಕ್ಕಂಥ ಎಲ್ಲ ರೈತರು ಬಸವನ ಬಾಗೇವಾಡಿ ಮತಕ್ಷೇತ್ರ ಇರ್ಬೋದು ಮುಂದೆ ಯಾವುದೇ ಮತಕ್ಷೇತ್ರದಾಗಿರ್ಬೋದು ಕಾವಲಿಗೆ ಸಂಬಂಧಪಟ್ಟಂಥ ರೈತರಿಗೆ ಯಾಕೋ ನಮ್ಮ ಶಿವಾನಂದ ಪಾಟೀಲ್ ಸಾಹೇಬರು ರೈತರ ಮ್ಯಾಗ ಭಾಳ ಕಾಳಜಿ ಆದಾರ ನಮಗೆ ನಂಬಿಕೆ ಅದ ಅವರು ಈ ವಿಚಾರದಾಗ ಬಸವನ ಬಾಗೇವಾಡಿ ಕಾಲುವೆಗೆನ ಭೂಮಿ ಹೋಗಿರ್ತಕ್ಕಂಥ ರೈತರಿಗೆ ಪರಿಹಾರವನ್ನು ಒದಗಿಸ್ಕೊಡ್ಬೇಕಾಗಿತ್ತು ಯಾಕೋ ಏನೋ ಸ್ವಲ್ಪ ಮನಸ್ಸು ಮಾಡಾಕ್ತಾ ಇರಲಿಲ್ಲ ಅವರು ಮನಸ್ಸು ಮಾಡಿದ್ರೆ ತುರ್ತಾಗಿ ಈ ಒಂದು ಪರಿಹಾರ ಆದಷ್ಟು ಬೇಗನೆ ಆಕೈತಿ ಯಾಕೋ ನಮ್ಮ ಸಾಹೇಬರು ಶಿವಾನಂದ ಪಾಟೀಲ್ ಸಾಹೇಬರು ಸ್ವಲ್ಪ ಮನಸ್ಸು ಮಾಡಬೇಕು ಈಗ ನಾವು ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಮುಖ್ಯಮಂತ್ರಿಗಳಿಗೂ ಮತ್ತು ಪ್ರಧಾನ ಮಂತ್ರಿಗಳಿಗೂ ಕೂಡ ನಾವು ಮನವಿಯನ್ನು ನೀಡಿದ್ದೀವಿ ಒಂದು ವಾರಗಳ ಕಾಲ ಗಡುವನ್ನು ಕೂಡ ಮನವಿಯಲ್ಲಿ ನೀಡಿದ್ದೀವಿ ನಂತರದಲ್ಲಿ ಇದೇನಾದರೂ ಒಂದು ವಾರದಲ್ಲಿ ಸಭೆ ಕರೆದು ರೈತರ ಸಮ್ಮುಖದಲ್ಲಿ ನಮ್ಮ ಸಂಘಟನೆಯ ಸಮೂ ಸಮ್ಮುಖದಲ್ಲಿ ಇದನ್ನು ಪರಿಹಾರ ಮಾಡದೆ ಹೋದರೆ ಶೀಘ್ರದಲ್ಲಿ ಅದಾಗದೆ ಹೋದರೆ ಮುಂಬರುವ ದಿನಮಾನದಲ್ಲಿ ಬೃಹತ್ ಪ್ರಮಾಣದಲ್ಲಿ ಹೋರಾಟವನ್ನು ಹಮ್ಮಿಕೋಬೇಕೈತಿ ನಂತರದಲ್ಲಿ ಇಲ್ಲಿ ಆಗದೆ ಹೋದರೆ ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರ ಜೊತೆಗೂಡಿ ಅವ್ರಿಗೆ ನಾವು ಒಂದು ಮನವಿ ಮಾಡಿ ಅವ್ರ ಮುಖಾಂತರ ಸರ್ಕಾರಕ್ಕೊಂದು ಎಚ್ಚರಿಕೆಯನ್ನು ನಾವು ಕೊಡಬೇಕೈತೆ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತೇನೆ ರವಿ ಗುಳಸಂಗಿ ಕರ್ನಾಟಕ ರಕ್ಷಣಾ ವೇದಿಕೆಯ ತಾಲೂಕು ಅಧ್ಯಕ್ಷರು ಕೋಲಾರ ಇವತ್ತು ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಶೆಟ್ಟಿ ಬಣ ವಿಜಯಪುರ ಜಿಲ್ಲಾ ಘಟಕದ ವತಿಯಿಂದ ನಮ್ಮ ರಾಜ್ಯ ಉಪಾಧ್ಯಕ್ಷರಾಗಿರ್ತಕ್ಕಂಥ ಬಸವರಾಜ್ ತಾಳಿಕೋಟಿ ಅವರ ನೇತೃತ್ವದಲ್ಲಿ ಯೋಜನಾ ಬಾಧಿತ ಎಲ್ಲ ರೈತರ ಸಮ್ಮುಖದಲ್ಲಿ ಇವತ್ತು ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಮಾನ್ಯ ಮುಖ್ಯಮಂತ್ರಿಗಳಿಗೆ ಹಾಗೂ ಮಾನ್ಯ ಪ್ರಧಾನಮಂತ್ರಿಗಳಿಗೆ ನಾವೇನು ಮನವಿಯನ್ನು ಸಲ್ಲಿಸ್ತಾ ಇದ್ದೀವಿ ಈಗಾಗಲೇ ಏನು ಈ ಲಿಫ್ಟಗಿರಿ ಎರಿಗೇಷನ್ ಕೆನಲ್ದಿಂದ ಭೂಮಿ ಕಳೆದುಕೊಂಡಿರ್ತಕ್ಕಂಥ ಎಲ್ಲ ರೈತರಿಗೆ ಕೋರ್ಟ್ ಆದೇಶ ಆದ್ರೂ ಕೂಡ ತಾವು ಪರಿಹಾರ ಕೊಡ್ಲಿಕ್ಕೆ ಹಿಂದೇಟು ಹಾಕ್ತಿದ್ರಿ ಇವತ್ತೇನಾಗಿದೆಪ್ಪ ಅಂದ್ರೆ ನಮ್ಮ ಪರಿಸ್ಥಿತಿ ನಮ್ಮ ಹಕ್ಕನ್ನು ನಾವು ಪಡೆದುಕೊಳ್ಬೇಕಾದ್ರೂ ಹೋರಾಟ ಮಾಡ್ತಕ್ಕಂಥ ಅನಿವಾರ್ಯ ಪರಿಸ್ಥಿತಿ ಇವತ್ತಿನ ದಿವಸ ಎದುರಾಗಿದೆ ಇವತ್ತಿನ ಜನಪ್ರತಿನಿಧಿಗಳು ಹೇಗಿದಾರಪ್ಪ ಅಂತಂದ್ರೆ ಚುನಾವಣೆ ಪೂರ್ವದಲ್ಲಿ ಎಲ್ಲರ ಮುಂದೆ ಬರ್ತಾರೆ ಎಲ್ಲರ ಮುಂದೆ ಕೈ ಮುಗಿತಾರೆ ರೈತನೇ ದೇಶದ ಬೆನ್ನೆಲುಬು ರೈತನೇ ದೇಶದ ಆಸ್ತಿ ಅಂತ ಹೇಳ್ತಾರೆ ಆದರೆ ಹಿಂಬ ಹಿಂಭಾಗದಿಂದ ಏನು ಮಾಡ್ತಾರಪ್ಪ ಈ ರೀತಿ ರೈತರ ತುಳಿತಕ್ಕಂಥ ಕೆಲಸಗಳನ್ನು ಮಾಡ್ತಾ ಇದ್ದಾರೆ ಆದ್ರಿಂದ ಏನ ಕೆನಾಲ್ಗೆ ಸಂಬಂಧಪಟ್ಟ ಸಂಬಂಧಪಟ್ಟಿರ್ತಕ್ಕಂಥ ಯಾವ್ಯಾವ ಮತಕ್ಷೇತ್ರ ಬರ್ತದ ಎಲ್ಲಾ ಮತಕ್ಷೇತ್ರದ ಜನಪ್ರತಿನಿಧಿಗಳು ಆದಷ್ಟು ಬೇಗನೆ ನೀವು ವಿಶೇಷವಾಗಿ ಮುತ್ತುವರ್ಜಿಯನ್ನು ವಹಿಸ್ ವಹಿಸಿ ಸರ್ಕಾರದ ಗಮನವನ್ನು ಸೆಳೆದು ಇಲ್ಲಿರ್ತಕ್ಕಂಥ ಎಲ್ಲ ಯೋಜನೆ ಬಾಧಿತ ರೈತರಿಗೆ ಆದಷ್ಟು ಬೇಗನೆ ಅವರಿಗೆ ಸಿಗಬೇಕಾಗಿರ್ತಕ್ಕಂಥ ಸಂಪೂರ್ಣ ಪ್ರತಿಶತ ನೂರು ಪರಿಹಾರವನ್ನು ಆದಷ್ಟು ಬೇಗನೆ ರೈತರ ಖಾತೆಗೆ ಜಮಾ ಮಾಡಬೇಕು ಅಂತ ನಮ್ಮ ಆಗ್ರಹ ಇರ್ತದೆ ಒಂದ್ ವೇಳೆ ನೀವು ವಿನಾಕಾರಣ ಏನು ವಿಳಂಬ ಮಾಡಿದ್ರೆ ಇವತ್ತಿನ ದಿವಸ ಏನ್ ಮಾಡ್ತಾ ಇದೀವಪ್ಪ ಅಂದ್ರೆ ರೈತರ ಜೊತೆಗೆ ನಾವು ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ಒಂದು ಸಾಂಕೇತಿಕವಾಗಿ ಮನವಿಯನ್ನು ಕೊಡ್ತಾ ಇದೀವಿ ಒಂದು ವಾರ ನೇರವಾಗಿ ಗಡುವನ್ನು ಕೊಡ್ತಾ ಇದೀವಿ ಸರ್ಕಾರ ಈ ಕೂಡಲೇ ಎಚ್ಚೆತ್ಕೊಳ್ಬೇಕು ಒಂದು ವೇಳೆ ವಿನಾಕಾರಣ ವಿಳಂಬ ಮಾಡಿದ್ರಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಎಲ್ಲ ರೈತರ ಸಮ್ಮುಖದಲ್ಲಿ ಮುಂಬರ್ತಕ್ಕಂಥ ಹೆಜ್ಜೆ ಬಹಳ ದೊಡ್ಡದಾಗಿರ್ತದೆ ಕೇವಲ ಇವತ್ತು ವಿಜಯಪುರದಲ್ಲಿ ನಮ್ಮ ಮಾಡ್ತಕ್ಕಂಥ ಹೋರಾಟ ಏನಾಗತ್ತಪ್ಪ ಅಂತಂದ್ರೆ ರಾಜ್ಯಾದ್ಯಂತ ಹೋರಾಟ ಆಗ್ತದೆ ನಮ್ಮ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಪ್ರವೀಣ್ ಶೆಟ್ಟಿ ಅವರ ಸಮ್ಮುಖದಲ್ಲಿ ವಿಧಾನಸೌಧ ಚಲುವಂತಕ್ಕಂಥ ಒಂದು ಹೋರಾಟವನ್ನು ಹಮ್ಮಿಕೊಂಡು ತಾವು ಸಿಎಂಗೆ ಸ್ನೇಹವಾಗಿ ಸಿಎಂ ಕಚೇರಿಗೆ ಮುತ್ತಿಗೆ ಹಾಕ್ತಕ್ಕಂಥ ಕೆಲಸವನ್ನ ಮುಂದಿನ ದಿನಮಾನಗಳಲ್ಲಿ ಮಾಡ್ತೀನಿ ಅಂತಕ್ಕಂಥ ಎಚ್ಚರಿಕೆಯನ್ನ ಕೊಡ್ಲಿಕ್ಕೆ ಇಷ್ಟಪಡ್ತೀವಿ ಆನಂದ್ ಹಡಗಲಿ ಕರ್ನಾಟಕ ರಕ್ಷಣಾ ವೇದಿಕೆ ತಾಲೂಕು ಅಧ್ಯಕ್ಷರು ನಡೆ ನಾವಿವತ್ತ ಏನು ವಿಜಯಪುರ ಜಿಲ್ಲೆಯೊಳಗೆ ರೀ ಕೃಷ್ಣಾ ಮೇಲ್ದಂಡೆ ಯೋಜನೆ ಮೂರನೇ ಹಂತದ ಸಂಬಂಧ ಏನು ಲಿಫ್ಟ್ ಏತ ನೀರಾವರಿಗಳಾಗ್ಯಾವು ಆ ನೀರಾವರಿಗೆ ಜಮೀನು ಕಳ್ಕೊಂಡವರು ಇಲ್ಲಿ ನೋಡ್ರಿ ಪ್ರಮುಖವಾಗಿ ಲೀಡ್ ಕೆನಲ್ ಮಸೂತಿ ಹನುಮಾಪುರ ಇರ್ಬೋದು ಗಣಿ ಚಿಮ್ಮಗಿ ಇರ್ಬೋದು ತುಪ್ಪಸಿ ಬೆಂಬಲೇಶ್ವರ ಇರ್ಬೋದು ಇವೆಲ್ಲ ಏನು ನದಿಯಿಂದ ಸ್ಟಾರ್ಟ್ ಆಕವು ಅಲ್ಲಿ ಅವುಕ ಮತ್ತು ಏನು ಮುಖ್ಯ ಕೆನಾಲ್ ಅದಾವೆ ಮೇನ್ ಕೆನಾಲ್ಸ್ ಇಡೀ ಜಿಲ್ಲೆಯಾದ್ಯಂತ ಏನು ಮೇನ್ ಕೆನಾಲ್ ಐತಿ ಮೇನ್ ಕೆನಾಲಿಗೆ ಕನಿಷ್ಠ ಹನ್ನೆರಡು ಹನ್ನೆರಡು ನೂರು ಕಿಲೋಮೀಟರ್ ಮೇನ್ ಆಗೈತಿ ಈ ಮೇನ್ ಕೆನಾಲಿಗೆ ನಾವು ಭಾಗಶಃ ನಮ್ಮ ಭೂ ಹಿಡುವಳಿಯಲ್ಲಿ ಏನೈತಿ ಅಷ್ಟು ಕಳ್ಕೊಂಡೇವು ಭೂಮಿ ಮತ್ತು ಒಂದೊಂದು ಇದಕ್ಕೆ ರೀ ಒಂದೊಂದು ಕೆನಾಲ್ ನಿರ್ಮಾಣಕ್ಕೆ ಒಬ್ರೊಬ್ರು ರೈತರು ಕನಿಷ್ಠ ಹತ್ತಿಕ್ಕರೆ ಕಳ್ಕೊಂಡ್ರ ಅದ್ರ ಒಳಗಿದ್ದವರು ಪೂರ ಕಳ್ಕೊಂಡ್ಬಿಟಾರ ಭೂ ರೈತರಾಗ್ಯಾರ ಅದಕ್ಕೆ ಸರ್ಕಾರ ಏನೈತಿ ಇವತ್ತ ನಮಗೆ ಏನು ಈಗ ಹನ್ನೆರಡು ವರ್ಷದಿಂದ ಭೂಮಿ ಕಳ್ಕೊಂಡವ್ರಿಗೆ ಏನು ಹೇಳಕ್ಕಂದ್ರೆ ಒಂದು ರೇಟ್ ಫಿಕ್ಸ್ ಮಾಡೈತಿ ಕೆನಾಲ್ದವ್ರಿಗೆ ಮೂವತ್ತು ಲಕ್ಷ ನೀರಾವರಿಗೆ ಒಂದು ಬೇಸಕ್ಕೆ ಇಪ್ಪತ್ತೈದು ಲಕ್ಷ ಅಂತೇಳಿ ಅದು ನಾವು ಈ ಮುಂದೆ ಹೋಗವರಿಗೆ ಮುಂದೆ ಏನು ತಗೋತಾರಲ್ಲ ಭೂ ಸ್ವಾಧೀನ ಮಾಡ್ತಾರಲ್ಲ ಅವ್ರಿಗೆ ಕೊಟ್ಟರೆ ಒಳ್ಳೆಯದ ಯಾಕಂದ್ರೆ ನಮ್ದು ಹನ್ನೆರಡು ವರ್ಷದ ಲಾಸ್ ಯಾರು ಕೊಡ್ತಾರ ಹನ್ನೆರಡು ವರ್ಷದ ಏನು ಹುಡ್ ನಮ್ದು ಲಾಸ್ ಆಗೈತಿ ಕೃಷಿ ಮೂಲದಿಂದ ಬರುವ ಆದಾಯ ಮತ್ತು ನಮ್ಮ ಆ್ಯನಿಮಲ್ ಹಸ್ಬೆಂಡ್ರಿ ಪಶು ಸಂಭೋ ಪಶು ಸಂಗೋಪನೆ ಹೈನುಗಾರಿಕೆಯಿಂದ ಬರುವ ಆದಾಯ ನಮ್ದು ಲಾಸ್ ಆಗೈತಿ ಇದನ್ನ ಸ ಇದನ್ನ ಕೊಡಾಕ ಸರ್ಕಾರಕ್ಕೆ ಸಾಧ್ಯತೆ ಐತಿ ಇಷ್ಟೊಂದು ನಮಗೆ ಲಾಸ್ ಆಗೈತಿ ಆದರೂ ನಾವೆಲ್ಲ ಏನು ಮಾಡಿದೆವು ಏನಿವತ್ತು ಆ್ಯಕ್ಟ್ನೊಳಗೆ ಏನು ಹೇಳ್ತೈತಿ ಭೂ ಕಾಯ್ದೆಯೊಳಗೆ ಏನು ನೋಂದಣಿ ಕಚೇರಿ ಬೆಲೆ ಅದಾವಲ್ಲ ಅದನ್ನು ಹಾಕ್ ಐತಿ ಅದ್ರ ಪ್ರಕಾರ ಎರಡು ಸಾವಿರ ಹದಿಮೂರಾಗ ನಮ್ಮ ಭೂಮಿ ಭೂ ಸ್ವಾಧೀನ ಮಾಡಿಕೊಂಡ್ರು ಎರಡು ಸಾವಿರದ ಹದಿನಾಲ್ಕರಾಗ ಅದು ಒಂದು ಸತತವಾಗಿ ಹನ್ನೆರಡು ವರ್ಷಗಳ ಕಾಲ ಕೇಸ್ ನಡೆದು ಎರಡು ಸಾವಿರ ಇಪ್ಪತ್ತೆರಡು ಇಪ್ಪತ್ತ್ಮೂರಾಗ ಇತ್ಯರ್ಥ ಅದು ಇತ್ತ ಮಾನ್ಯ ಜಿಲ್ಲಾ ನ್ಯಾಯಾಲಯ ಏನು ಮಾಡ್ತು ಇದಕ್ಕೆ ಹೆಚ್ಚುವರಿ ಪರಿಹಾರ ಘೋಷಣೆ ಮಾಡ್ತವೆ ಪರಿಹಾರ ಘೋಷಣೆ ಮಾಡಿದ ಮೇಲೆ ಕೆಲವೊಂದಿಷ್ಟು ಪ್ರಕರಣಗಳಲ್ಲಿ ಏನು ಮಾಡಿದ್ರು ಇವು ನಾಟ್ ಫಾರ್ ಅಪೀಲ್ ಅಂತ ಮಾಡಿ ಬಿಲ್ ಮಾಡಿ ಸರ್ಕಾರ ಕಳಿಸಿದ್ರು ಆಮೇಲೆ ಕೆಲವೊಂದಿಷ್ಟು ಪ್ರಕರಣಗಳಲ್ಲಿ ಭಾಳ ಆಗ್ಯಾವಂತೇಳಿ ಭಾಳ ಅಂದ್ರೂ ಆಗಿದ್ದು ಎಷ್ಟಪ್ಪ ಅಂದ್ರೆ ಎಂಟರಿಂದ ಹದಿಮೂರು ಲಕ್ಷ ರೂಪಾಯಿ ಎಕರೆಕ್ ಆಗ್ಯಾವ ಬೇಸಿಕ್ ರೇಟು ಅವು ಪ್ರಕರಣಗಳನ್ನು ಏನು ಮಾಡಿದ್ರು ಅಪೀಲ್ ಅಪೀಲ್ ಮಾಡಿಕೊಂಡು ಕೋರ್ಟಿಗೆ ಹೋದ್ರು ಹೈಕೋರ್ಟಿಗೆ ಹೈಕೋರ್ಟ್ ಏನು ಹೇಳ್ತು ಇದ್ರಾಗ ಏನು ಅವಾರ್ಡ್ ಮಾಡ್ರಿ ಅದ್ರಾಗ ಅರ್ಧ ರಿಲೀಸ್ ಮಾಡ್ರಿ ಅಂತ ಹೇಳ್ತು ಅರ್ಧ ರಿಲೀಸ್ ಮಾಡಿ ಅಂತ ಹೇಳ್ತು ಅರ್ಧ ರಿಲೀಸ್ ಮಾಡ ಅಂತ ಹೇಳಿದ್ರು ಇವ್ರು ಮಾಡಲಿಲ್ಲ ಅದಕ್ಕೆ ರೈತರು ಏನು ಮಾಡಿದ್ರು ಕಂಟೆಂಪ್ರಾಪ್ ಕೋರ್ಟ್ ಮಾಡಿದರು ಮಾಡಿ ಅವ್ರ ಮ್ಯಾಗೆ ಅಟ್ಯಾಚ್ಮೆಂಟ್ ತೊಗೊಂಡ್ರು ಬಾಡಿ ವಾರೆಂಟ್ ತೊಗೊಂಡ್ಬಂದರು ಬಾಡಿ ವಾರೆಂಟ್ ತೊಗೊಂಡ ಮೇಲೆ ಇವರು ಹೊಸದಾಗಿ ಒಂದು ನಾಟಕ ಚಾಲೂ ಮಾಡಿದ್ರು ಏನು ಕರ್ನಾಟಕ ಸರ್ಕಾರದ ಇಂದ ಸ್ಥಾಪಿಸಲ್ಪಟ್ಟ ಒಂದು ಕೆ ಬಿ ಜಿ ಒಂದು ನಿಗಮ ಐತಿ ಅದನ್ನು ನೀವು ಯಾರೂ ರೈತರು ಪಾರ್ಟಿ ಮಾಡಿಲ್ಲ ಅಂಥೇಳಿ ಒಂದು ಹೊಸ ನಾಟಕ ಚಾಲೂ ಮಾಡಿ ಅದಕ್ಕೆ ನಮ್ಮ ಒಂದು ರೀಟ್ ಹಾಕೊಂಡು ಒಂದು ಇಂದ ಮತ್ತೊಂದು ಆದೇಶ್ ತೊಗೊಂಡ್ಬಂದ್ರೆ ಈಗೇನು ಮೊದಲಿನ ಆದೇಶ ರದ್ದು ಮಾಡಿ ಈಗೇನು ಸರ್ಕಾರ ನಿಗದಿ ಮಾಡೈತಿ ಅದ್ರಾಗ ಅರ್ಧ ರೈತರಿಗೆ ಕೊಡಬೇಕು ಉಳಿದು ಅರ್ಧ ಎಪ್ಲಿ ಮಾಡ್ಕೋಬೇಕು ಅಂತ ಹೇಳಿ ನಮ್ದು ಆಲ್ರೆಡಿ ಕೋರ್ಟ್ ಡಿಸಿಷನ್ ಮಾಡೈತ್ರಿ ಆಲ್ರೆಡಿ ಇಷ್ಟಿಷ್ಟ್ ಕೊಡಬೇಕಂತ ಹೇಳಿ ಇಷ್ಟ ಒಗೈತಿ ಒಂದು ಎಂಟರಿಂದ ಹದಿಮೂರು ಲಕ್ಷ ಅದ್ರ ನಾಕ್ ಪಟ್ಟ ಕಾಯ್ದೆ ಪ್ರಕಾರ ಕೊಡ್ಬೇಕವ್ರ ಐವತ್ತೆರಡು ಲಕ್ಷ ಅದಕ್ಕೆ ಪ್ರತಿ ವರ್ಷ ಹದಿನೈದು ಅಂದ್ಲೇ ಒಂದೇ ವರ್ಷಕ್ಕೆ ಒಂಬತ್ತು ಪರ್ಸೆಂಟು ಉಳಿದ ವರ್ಷಗಳಿಗೆ ಹದಿನೈದು ಪರ್ಸೆಂಟ್ ಬಡ್ಡಿ ಕೊಡಬೇಕು ಅದ್ರ ಪ್ರಕಾರವು ಬಿಲ್ ಆಗ್ಯಾವ ಸರ್ಕಾರನ ಬಿಲ್ ಮಾಡಿ ಕಳಿಸೈತಿ ಒಂದ್ ಎಕರೆಗೆ ಅರೌಂಡ್ ಒಂದು ಕೋಟಿ ಮೂವತ್ತು ಲಕ್ಷ ಮಟ್ಟ ಆಕತ್ರಿ ಅದನ್ನ ನಾವು ಬೆಳೆ ಉತ್ಪನ್ನದ ನೋಡಿದ್ರೆ ಉತ್ಪನ್ನ ಬರೋದು ನೋಡಿದ್ರೆ ಅದೇನ ದೊಡ್ಡದಲ್ಲ ಅಮೌಂಟ್ ಅದ್ರ ಅರ್ಧ ಹಾಕತ್ತೆ ನಮ್ಗೆ ಸರ್ಕಾರ ನಿಗದಿ ಮಾಡಿದ್ರದ ಅರ್ಧ ಹಾಕತಿ ಕೋರ್ಟ್ ನಿಗದಿ ಮಾಡಿದ್ರ ಅರ್ಧ ಹಾಕತಿ ಅದಕ್ಕೆ ನಾವು ಏನು ಸರ್ಕಾರಕ್ಕೆ ವಿನಂತಿ ಮಾಡ್ಕೊಳ್ಳೋದು ಏನಂದ್ರೆ ಏನು ಇವತ್ತು ಮಾನ್ಯ ಏನ ರೀಟಮ್ಯಾಗ ಏನ ಆರ್ಡ್ರ್ ಆಗೈತಿ ಹದಿನಾರು ಒಂದು ಎರಡು ಸಾವಿರ ಇಪ್ಪತ್ತೈದರಂದು ಇಪ್ಪತ್ತ ಆರಂದ್ರ ಏನು ಒಂದು ಇದು ಇಪ್ಪತ್ತು ಹದಿನಾರು ಹನ್ನೆರಡು ಎರಡು ಸಾವಿರ ಇಪ್ಪತ್ತೈದು ಅವತ್ತು ಆರ್ಡ್ರ್ ಆಗೈತಿ ಅದ್ರ ಪ್ರಕಾರ ಏನೈತಿ ಮೂವತ್ತು ಲಕ್ಷ ಮಾಡ್ಯಾರ ಇವ್ರು ಆ ಮೂವತ್ತು ಲಕ್ಷ ಏನೈತಿ ನೇರವಾಗಿ ರೈತರಿಗೆ ಕೊಡ್ಬೇಕಾದ್ರೆ ಅದ್ರಾಗ ಎಪ್ಪ ಮಾಡ್ತೀನಿ ಅಂತ ಹೇಳ್ಯಾರ ಅರ್ಧ ಎಫ್ ಡಿ ಮಾಡ್ಬೇಕಂತ ಹೇಳ್ಯಾರ ನಾವೇನು ಸಾಲ ಮಾಡ್ಯವಲ್ರಿ ನಮ್ಮ ಸಾಲಕ್ಕೆ ಹದಿನೈದು ಪರ್ಸೆಂಟ್ ಬಡ್ಡಿದಾವ್ ಸ ಸರ್ಕಾರ ಅಲ್ಲಿ ಎಫ್ಡಿ ಕೋರ್ಟ್ ಎಫ್ಡಿ ಇಡ್ತಂದ್ರೆ ನಮಗೆ ಸಿಗೋದು ಎಟ್ರಿ ಐದರಿಂದ ಆರ್ ಪರ್ಸೆಂಟ್ ಬಡ್ಡಿ ಸಿಗ್ತೈತೆ ಅದರಿಂದನು ನಮಗ್ ಅನ್ಯಾಯ ಆಕತೆ ನಾವು ಅಟ್ಲೀಸ್ಟ್ ಈಗ ಬಂದ್ ಪರಿಹಾರನ ನಾವು ಈಗ ಮಾಡಿದ ಸಾಲಕ್ಕೆ ಹರ್ಕೊಳಕ್ಕೆ ಉಪಯೋಗ ಆಕತೆ ಅದಕ್ಕೆ ನಾವು ಇನ್ನೊಂದು ಮನವಿ ಮಾಡೋದೇನಂದ್ರ ಸರ್ಕಾರ ಈ ರೀತಿ ರೈತರನ್ನ ಹೈಕೋರ್ಟ್ ಒಂದೇ ಬೆಂಚ್ ಆತಿಗೆ ಮುಂದೆ ಎರಡನೇ ಬೆಂಚು ಮುಂದೆ ಇಲ್ಲಿ ಅಲ್ಲಿ ಆದ್ಮೇಲೆ ಸುಪ್ರೀಂ ಕೋರ್ಟ್ ಹಿಂಗ ಹತ್ತು ಹದಿನೈದು ಈಗ ಆಲ್ರೆಡಿ ಹನ್ನೆರಡು ವರ್ಷ ಆಗ್ಯಾವ್ರಿ ಈಗ ಮುಂದ ಮತ್ತೊಂದು ಹತ್ತು ವರ್ಷ ಹೋಯ್ತಂದ್ರೆ ಇಪ್ಪತ್ತೈದು ವರ್ಷ ಹೋಯ್ತಂದ್ರೆ ಒಂದ್ ತಲೆಮಾರಿ ಹಾಕೈತಿ ಬರೀ ಕೋರ್ಟ್ ನಾಗ ನಾವು ಇದರಿಂದ ನಮಗೆ ನ್ಯಾಯ ಸಿಗುದಿಲ್ಲ ಅದಕ್ಕೆ ಸರ್ಕಾರ ಈ ಒಂದು ನಮ್ಮ ಸಮಸ್ಯೆಗೆ ಸ್ಪಂದನೆ ಮಾಡ್ಬೇಕು ಬರೇ ಇದು ಮುಂದೆ ಹಾಕೋತ ಹೊಂಟೈತಿ ಯಾಕಂದ್ರೆ ಇದು ಗ್ಯಾರಂಟಿ ಯೋಜನೆಗಳಿಗೆ ಹಣ ಒಂದ್ಸದ್ರಾಗ ಬಿಜಿ ಐತಿ ಅದರಿಂದ ನಮ್ಗೆ ಏನಾಗೈತಿ ನಮ್ಮನ್ನೆಲ್ಲ ಹಿಂಸರ್ಸಾಕತ್ತರ ಈ ತೊಂದರೆಯಿಂದ ನಮಗ ಹೊರತರ ಬರಲಿಲ್ಲ ಅಂದ್ರೆ ಈ ನಮ್ಮ ಸಮಸ್ಯೆಗೆ ಸ್ಪಂದನೆ ಮಾಡ್ಲಿಲ್ಲ ಅಂದ್ರೆ ನಾವೆಲ್ಲರೂ ರೈತರ ನಿಯೋಗ ತಗೊಂಡು ಏನು ಕಾಂಗ್ರೆಸ್ ಪಕ್ಷದ ವರಿಷ್ಠರದಾರ ಮತ್ತು ಲೋಕಸಭೆ ವಿರೋಧ ಪಕ್ಷದ ನಾಯಕರಾದಂಥ ರಾಹುಲ್ ಗಾಂಧಿ ಅವರು ಮತ್ತು ರಾಜ್ಯಸಭೆ ವಿರೋಧ ಪಕ್ಷದ ನಾಯಕರಾದಂಥ ಮಲ್ಲಿಕಾರ್ಜುನ ಖರ್ಗೆ ಅವ್ರ ಬಳಿ ನಿಯೋಗವಹತ್ತೇವ್ರಿ ನಿಯೋಗವಹ್ದು ಅವ್ರಿಗೆ ಭೇಟಿಯಾಗಿ ಇಲ್ಲಿ ಏನೇ ತೊಂದರೆ ಆಕತ್ತೈತಿ ಅದನ್ನು ಸ್ಪಷ್ಟವಾಗಿ ಅವ್ರಿಗೆ ಸಂದೇಶವನ್ನು ಕಳಿಸ್ತೇವೆ ಅವರು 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 ಸ್ಪಂದನೆ ಮಾಡಲಿಲ್ಲ ಅಂದರೆ ನಾವೇನೂ ಇಲ್ಲ ಹುಷಾರು ತೊಗೊಂಡು ಸಾಯ್ದು ಅಂದರೆ ಬೇರೆ ಏನು ಮಾಡೋಕ್ಕಾಗಲ್ಲ ಮತ್ತೆ ಯಾರ ರಕ್ಷಣೆ ಮಾಡ್ಬೇಕಲ್ಲ ನಮ್ಮನ್ನು ಯಾರೋ ರಕ್ಷಣೆ ಮಾಡಕ್ ಕೊರ್ಲಿಕ್ಕಂದ್ರೆ ಆಟೋಮೆಟಿಕ್ ನಾವು ವಿಷ ತಗೊಂಡ್ರೆ ಸಾಯ್ಬೇಕು ಉರ್ಲಾ ಕುಂದ್ರ ಸಾಯ್ಬೇಕು ಹಿಂಗೆ ಸಹಾಲಗಾರರಿಗೆ ಸಾಯ್ಬೇಕು ಅದಕ್ಕೆ ಸರ್ಕಾರ ಈ ಎಲ್ಲ ಅನಾಹುತಗಳಿಗೆ ಅವಕಾಶ ಮಾಡಿ ಕೊಡಬಾರ್ದು ಅದಕ್ಕೆ ನಮ್ದು ಏನು ಕೋರ್ಟ್ನಾಗೇನು ರೆಫ್ರೆನ್ಸ್ ಕೋರ್ಟ್ನಾಗೇನು ಆರ್ಡರ್ ಆಗ್ಯೋ ಅದ್ರ ಪ್ರಕಾರ ಒಂದು ದಾರಿ ಹಿಡೀಲಿ ಅದು ಏನು ಫಿಫ್ಟಿ ಪರ್ಸೆಂಟ್ ಏನು ಆರ್ಡರ್ ಆಗೈತಿ ಮೊದಲ ಮೊದಲಾಗಿದ್ದು ಅದನ್ನ ಆ ಆದೇಶದ ಪ್ರಕಾರ ಐವತ್ತು ಪರ್ಸೆಂಟ್ ರಿಲೀಸ್ ಮಾಡ್ರಿ ಏನು ಕೆ ಬಿ ಜಿ ಪಾರ್ಟಿ ಮಾಡಿಲ್ಲ ಏನೇ ಕೇಸ್ ಮಾಡ್ಯಾರ ಅದು ಹಿಂದೆ ತಕ್ಕೋಬೇಕು ಮುಂದೆ ಹಂತ ಹಂತ ಹಂತವಾಗಿ ಪೇಮೆಂಟ್ ಕೊಟ್ರೆ ನಮಗೆ ಹೊಳೆ ಭೂಮಿ ಆಗಂಗಿಲ್ಲ ಹಂತ ಹಂತವಾಗಿ ಭೂಮಿ ಕೊಟ್ರೆ ಅದಕ್ಕೆ ಏಕಕಾಲಕ್ಕೆ ನಮಗೆ ಭೂಮಿ ಭೂಮಿ ಹಿಡಿಯಾಕ ಸಂಪೂರ್ಣ ಹಂಡ್ರೆಡ್ ಪರ್ಸೆಂಟ್ ಈಗಾಗಲೇ ಸಾಕಷ್ಟು ರೈತರಿಗೆ ಹಂಡ್ರೆಡ್ ಪರ್ಸೆಂಟ್ ಭೂಮಿ ಕೊಟ್ರ ಪರಿಹಾರ ಕೊಟ್ಟಾರ ಅದುದು ಅವ್ರಿಗೊಂದು ನ್ಯಾಯ ನಮಗೊಂದು ನ್ಯಾಯ ಅದು ಕೋರ್ಟ್ರೆ ಹೆಂಗ್ ಒಪ್ಪು ಅಂತ ಗೊತ್ತಿಲ್ಲ ನಮಗೆ ಹೇಳ ಹೇಳ್ತು ಇವ್ರೆ ಹೆಂಗ್ ಸರ್ಕಾರದವ್ರು ವಿಚಾರ ಮಾಡ್ತಾರ ಗೊತ್ತಿಲ್ಲ ಒಬ್ಬಂಗ ಆಲ್ರೆಡಿ ನಾನು ಹೊಲ ಮಗ್ಗಲ್ದಂಗೆ ಹಂಡ್ರೆಡ್ ಪರ್ಸೆಂಟ್ ಪೇಮೆಂಟ್ ಕೊಟ್ಟಾರೆ ನಮಗಿಲ್ಲ ನಿಮಗಿಲ್ಲಪ್ಪ ನಿಮ್ಗೆ ನೀವು ಇಟ್ಟ ತಗೋರಿ ಮೂವತ್ತು ಲಕ್ಷ ಇದು ಹೆಂಗ ನ್ಯಾಯ ಇದು ನ್ಯಾಯ ಅನ್ನೋದಲ್ಲ ಬೇಕಾ ನ್ಯಾಯ ಅನ್ನೋದ್ರ ಐತಿ ಇಲ್ಲ ಇವರಿಗೆ ತಿಳಿತೈತಿ ಇಲ್ಲೋ ಅನ್ನೋದನ್ನ ನಮಗೆ ಗೊತ್ತಾಕ ಗೊತ್ತಾಗ ಅದಕ್ಕ ಅದಕ್ಕೆ ಸರ್ಕಾರ ಈ ವಿಚಾರದೊಳಗೆ ಒಂದು ಸ್ಪಷ್ಟ ನಿರ್ಧಾರ ತಗೊಂಡು ಕೆ ಬಿ ಜಿ ಏನ್ ಪಾರ್ಟಿ ಮಾಡಿತ್ತು ಅಂದ್ರೆ ಅದನ್ನು ತಕ್ಕೋಬೇಕು ಮಾನ್ಯ ಜಿಲ್ಲಾ ನ್ಯಾಯಾಲಯ ಏನು ಮಾಡಿತ್ತು ಅದನ್ನ ಮತ್ತೆ ಮರಳಿ ಅನುಷ್ಠಾನ ಮಾಡಿ ನಮಗೆ ಅದರ ಪ್ರಕಾರ ಪರಿಹಾರ ಕೊಡಬೇಕಂತ ಈ ಸಂದರ್ಭದಲ್ಲಿ ನಾವು ರಾಜ್ಯ ಸರ್ಕಾರವನ್ನು ಒತ್ತಾಯ ಮಾಡ್ತೇವೆ ಪ್ರಕಾಶ್ ಅಂತರಗೊಂಡ ಯೋಜನಾ ಬಾಧಿತರ ಹಿತರಕ್ಷಣಾ ಸಮಿತಿ ಸರ್ ಸರ್ ನಾನು ಉಪ್ಲಿ ಗ್ರಾಮದ ರೈತ ಸಂತೋಷ್ ವಾಡಿ ಅಂತ ನಮ್ಮ ಜಮೀನು ಕಳೆದು ಹದಿಮೂರು ವರ್ಷಗಳಾದವು ಇನ್ನು ಅದಕ್ಕೆ ಏನು ಪರಿಹಾರ ಬಂದಿಲ್ಲ ಕೋರ್ಟ್ನಲ್ಲಿ ಆದೇಶ ಆದರೂ ಸಹಿತ ಎರಡು ಸಾವಿರದ ಇಪ್ಪತ್ತೇಳರಲ್ಲಿ ನಮ್ಮ ಕೋರ್ಟ್ ಆದೇಶ ಮಾಡ್ಯಾರ ನಂದು ಐದು ಎಕರೆ ಜಮೀನನ್ನು ಹಿಡಿದು ನನ್ನಂತ ಎಷ್ಟೋ ರೈತರದ್ದು ಜಮೀನು ಕಳ್ಕೊಂಡೆವು ಅದಕ್ಕೆ ಕೋರ್ಟ್ನಲ್ಲಿ ಇತ್ಯರ್ಥ ಆಗೈತಿ ಇತ್ಯರ್ಥ ಆದರೂ ಇನ್ನೂ ತನ ಅದರ ಪರಿಹಾರ ಬಿಡುಗಡೆ ಮಾಡಿಲ್ಲ ಆದರೆ ಈ ಸದ್ಯ ಏನಾಗಿದೆ ಅಂದ್ರೆ ಒಂದು ಕೋರ್ಟ್ ಮತ್ತೆ ಹೊಸ ಆದೇಶ ಮಾಡಿದೆ ಮತ್ತು ಕೆ ಬಿ ಜನ ಪಾರ್ಟಿ ಮಾಡ್ಬೇಕಂತ ಹೇಳ್ತೇವೆ ಸರ್ ಅದಕ್ಕೆ ಅದು ಕೆ ಬಿ ಜನ್ ಪಾಲ್ಟಿ ಮುಂದೆ ಮತ್ತ ಹತ್ತೈದು ವರ್ಷ ಹೋಗ್ತದೆ ಸರ್ ಯಾಕಂದ್ರೆ ಹಿಂದಿನ ಸರ್ಕಾರ ಏನು ಮಾಡ್ಯದ ಅಂದ್ರೆ ಎರಡು ಸಾವಿರದ ಇಪ್ಪತ್ತರ ಒಳಗೆ ಏನಾಗಿದ್ದು ಎಲ್ಲಕ್ಕೂ ಸರ್ ಗೋರ್ಮೆಂಟ್ ಆದೇಶ ಮಾಡಿ ಅರ್ಫಿ ಪರ್ಸೆಂಟ್ ಹಣ ಬಿಡುಗಡೆ ಮಾಡಿದೆ ಸರ್ ಅದಕ್ಕಾಗಿ ನಾವು ಅದೇ ಹಿಂದಿನ ಸರ್ಕಾರ ಮಾಡಿದ ಇದನ್ನು ಅನ್ವಯ ಮಾಡಿಕೊಂಡು ನಮಗೆ ತ್ವರಿತಗತಿಯಲ್ಲಿ ಒಂದು ಪರಿಹಾರವನ್ನು ವಿತರಣೆ ಮಾಡ್ಬೇಕಂತ ಕೇಳಾಗ್ತದೆ ಸರ್ ಎಲ್ಲನ ಎಲ್ಲ ಮತ್ತು ಇನ್ನೂ ನಮ್ಮ ನಮ್ಮ ಶಾಸಕರ ಶಿವಾಂತ್ ಪಾಟಿ ಸಾಹೇಬ್ರಿಗೆ ನಾವು ಇನ್ನೊಂದು ವಿನಂತಿ ಮಾಡ್ತೀನಿ ಜಲ್ದಿ ಮಾಡಿ ಇದನ್ನು ಪರಿಹಾರ ಅವಕಾಶ ಮಾಡ್ಕೊಡ್ಬೇಕು ಅಂತ ಹೇಳಿ ಮನವಿ ಸರ್ ಸಂತೋಷ್ ಸಂಗಪ್ಪವಾಡಿ ಇವತ್ತಿನ ದಿನ ಮಾನ್ಯ ಸರ್ಕಾರಕ್ಕೆ ಮತ್ತು ನ್ಯಾಯಾಲಯಕ್ಕೆ ನಮ್ದೊಂದು ಏನು ಮನವಿ ಅಂದ್ರೆ ದಯವಿಟ್ಟು ರೈತರ ಸಂಬಂಧಪಟ್ಟಂತ ಯಾವುದೇ ಕೇಸ್ಗಳಾಯ್ತು ನಿಮ್ಮಲ್ಲಿ ನಿಂಬಲ್ಲಿ ಅವ್ರ ವೈಯಕ್ತಿಕ ಕೇಸುಗಳಲ್ಲ ಭೂಮಿ ಸಂಬಂಧಪಟ್ಟಂಗ ನೀವೇನು ಸರ್ಕಾರಲಿಂತ ಯೋಜನೆ ಮಾಡಿರ್ತಿರಲ್ಲ ನೀವೇನು ಸರ್ಕಾರಲಿಂತ ಭೂಮಿಯನ್ನು ವಶಪಡಿಸಿಕೊಂಡಿರ್ತಿರಲ್ಲ ಅದಕ್ಕೆ ಸಂಬಂಧಪಟ್ಟಂತ ದುಡ್ಡು ಬಿಡುಗಡೆ ಆಗಿರ್ಬೋದು ಅವ್ರಿಗೆ ಕೊಟ್ಟಂತ ನೀವು ಆಶ್ವಾಸನೆ ಆಗಿರ್ಬೋದು ಅದು ಕೋರ್ಟಲ್ಲಿ ಹೋಯ್ತಪ್ಪ ಅಂದ್ರೆ ಇತ್ತರ ತಾಲಕ್ಕೆ ಇಪ್ಪತ್ತು ವರ್ಷಗಳ್ಲೆ ನೀವು ತೋಡ್ರಿ ಅಂದ್ರೆ ರೈತರು ಸತ್ತು ಹೋಗ್ತಾರೆ ನೀವು ಕೋಟಿಗೆ ಹೋಗ್ಯದ ಕೆಳಗೆ ಸರ್ಕಾರ ನಿಮ್ಮ ಮೇಲೆ ಹಾಕುದು ಸರ್ಕಾರಕ್ಕೆ ನಿಮ್ಗೆ ಏನು ನೀವು ಕೋಟಿ ಹೋಯ್ತಪ್ಪ ಅಂದ್ರೆ ಅವರು ಆರಾಮಾಗಿ ತಳ್ಳಿ ಹಾಕಿ ಬಿಡ್ತಾರೆ ಕೋರ್ಟ್ ಅದು ಕೇಸ ಅಲ್ಲಿ ನೋಡ್ಕೋರಿ ನೀವು ಅದಕ್ಕೆ ದಯವಿಟ್ಟು ಗ್ರಹನಾಲಯಕ್ಕೆ ನಮ್ದು ಒಂದು ಮನವಿ ಅದ ಕೋರ್ಟ್ ವಿಚಾರದಲ್ಲಿ ರೈತರದ್ದು ಏನೇ ಐತಪ್ಪ ಅಂದ್ರೆ ಆದಷ್ಟು ಜಲ್ದಿ ನೀವು ಇತ್ಯರ್ಥ ಹೇಳಿ ಈ ಸಂದರ್ಭದಲ್ಲಿ ಹೇಳ್ತೀವಿ ಬಸವರಾಜ್ ತಾಳಿಕೋಟಿ ಕರ್ನಾಟಕ ರಕ್ಷಣಾ ರಾಜ್ಯ ಉಪಾಧ್ಯಕ್ಷರು ವಿಜಯಪುಷ್